ಇವತ್ತು ಮಹಾನವಮಿ ಅಮಾವಾಸ್ಯೆ, ಹಾಗಾಗಿ ಶಾಪಲ್ಲಿ ವಿಶೇಷವಾಗಿ ಪೂಜೆ ಮಾಡ್ತೀವಿ. ವಿಶೇಷವಾಗಿ ಅಂತ ಹೇಳಿದರೆ ಆ ಥರ ಏನು ಡಿಫ್ರೆಂಟಾಗಿ ಮಾಡಲ್ಲ, ಸಿಂಪಲ್ಲಾಗಿ ಮಾಮೂಲಿ ಯಾವ ಥರ ಮಾಡ್ತೀನೋ ಡೈಲಿ ಅದೇ ಥರ ಪೂಜೆನ ಮಾಡ್ತಿರ್ತೀವಿ. ಇದೇನು ಸ್ಪೆಷಲ್ ಅಂದರೆ ಅಮಾವಾಸ್ಯೆ ದಿನ ಒಂಚೂರು ಕಾಯಿ ಒಡೆಯೋದೊಂದು ಎಕ್ಸ್ಟ್ರಾ ಅಂತ ಹೇಳ್ಬೋದು ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ಸಿಂಪಲ್ಲಾಗಿ ಮಾಡ್ತೀನಿ ನಾ ಪೂಜೆನ. ಯಾವುದು ಆಡಂಬರಕ್ಕಾಗಿ ತುಂಬ ಜಾಸ್ತಿ ಹೂವು ಹಾಕಿ ಇಲ್ಲ ಎಲ್ಲ ಒಂಥರ ಡೆಕೋರೇಷನ್ ಮಾಡಿ ಆ ಥರ ಪೂಜೆ ಮಾಡಲಿಕ್ಕೆ ನನಗೆ ಟೈಮು ಸಿಗಲ್ಲ, ಮತ್ತು ಆ ಥರ ಮಾಡ್ಲಿಕ್ಕೆ ನನಗೂ ಕೂಡ ಇಷ್ಟ ಆಗಲ್ಲ. ಸಿಂಪಲ್ಲಾಗಿ ಸಿಂಪಲ್ಲಾಗಿ ಈ ಥರ ವಿಭೂತಿ ಫೋಟೋಕ್ಕೆಲ್ಲ ವಿಭೂತಿ ಹಚ್ಚಿ ಕುಂಕುಮ ಹಚ್ಚಿ ಸ್ವಲ್ಪ ಹೂವು ಹಾಕಿ ಕೊನೆಯದಾಗಿ ಊದುಬತ್ತಿ ಬೆಳಗಿ ಕಾಯಿ ಒಡೆದ್ಬಿಟ್ರೆ ಆಯಿತು. ಈ ಥರ ಸಿಂಪಲ್ಲಾಗಿ ಮಾಡ್ತೀನಿ ನಾನು ಪೂಜೆನ. ಇಲ್ಲ ಏನೋ ವೀಡಿಯೋ ಮಾಡೋ ಸಲುವಾಗಿ ಅಂತ ಹೇಳಿ ಜಾಸ್ತಿ ಎಲ್ಲ ಹೂವು ತಂದು ಡೆಕೋರೇಷನ್ ಮಾಡಿ ಆ ಥರ ಮಾಡಲಿಕ್ಕೆ ನನಗೂ ಕೂಡ ಇಷ್ಟ ಆಗಲ್ಲ. ಯಾಕಂದರೆ ನಾನು ಯಾವ ಥರ ಇರ್ತೀನೋ ಮನೆಯಲ್ಲಿ, ನಾವು ಡೈಲಿ ಯಾವ ಥರ ಇರ್ತೀವೋ ಅದೇ ಥರ ನಾನು ವೀಡಿಯೋಲ್ಲಿ ತೋರ್ಸೋಕ್ಕೂ ಇಷ್ಟಪಡ್ತೀನಿ. ನೋಡಿ, ಈ ಥರ ಗಣೇಶ ಇದೆ, ಇದು ತುಂಬ ಚೆನ್ನಾಗಿದೆ. ಇದು ತುಂಬ ವರ್ಷ ಆಯಿತು ತೊಗೊಂಬಂದು ಇದು ಗಣೇಶನ, ಹಾಗೆ ಇದೆ, ಏನೂ ಹಾಳಾಗಿಲ್ಲ. ಇದು ಒಂದು ಗಣೇಶ ಒಂದು ಇಟ್ಟಿದ್ದೀನಿ. ಮತ್ತು ಈ ಥರ ಮೇಕಪ್ ಸರ್ಟಿಫಿಕೇಟ್ಸ್ ಸಹ ನಾನು ಶಾಪಲ್ಲೇ ಇಟ್ಟಿದ್ದೀನಿ. ನನ್ನ ಮೇಕಪ್ ಸರ್ಟಿಫಿಕೇಟ್ಸ್ ಕೂಡ ಶಾಪಲ್ಲೇ ಇಟ್ಕೊಂಡಿರ್ತೀನಿ. ಹಾಗಾಗಿ ಅದು ಒಂಚೂರು ಕ್ಲೀನ್ ಮಾಡ್ಕೊಳೋದು, ಅದಕ್ಕೂ ಸಹ ಪೂಜೆ ಮಾಡ್ತೀನಿ ನಾನು. ಯಾಕಂದರೆ ಅದು ಮೇನ್ ನಮಗೆ ಅನ್ನ ಹಾಕುತ್ತೆ. ಹಾಗಾಗಿ ಅದು ನನ್ನ ಪ್ರೊಫೆಷ್ನಲ್ ಆಗಿರೋದ್ರಿಂದ ಅದನ್ನು ನಾನು ದೇವ್ರ ಸಮವಾಗೇ ನೋಡ್ತೀನಿ. ನೋಡಿ, ಇದು ಮೊನ್ನೆ ಬೆಂಗಳೂರಲ್ಲಿ ಮೇಕಪ್ ಕಾಂಪಿಟೇಷನ್ಗೆ ಭಾಗವಹಿಸಿದ್ದು. ತುಂಬ ಗ್ರ್ಯಾಂಡಾಗಿ ಎಲ್ಲ ಡೆಕೋರೇಷನ್ ಮಾಡಿ ಹೂವು ಜಾಸ್ತಿ ಹಾಕಿ ಆ ಥರ ಎಲ್ಲ ಮಾಡಿದ್ವಿ ಅಂತ ಹೇಳಿದರೆ ಸುಮ್ಮನೆ ಆಡಂಬರಕ್ಕೆ ಆಗುತ್ತೆ. ನಮ್ಮ ಮನಸ್ಸಿಗೆ ಗೊತ್ತಿದ್ದರೆ ಸಾಕು ನಮಗೆ ಎಷ್ಟು ಭಕ್ತಿ ಇದೆ ದೇವರಲ್ಲಿ ಅಂತ ಹೇಳಿ. ಇದು ಲಕ್ಷ್ಮೀ ಚರಗಿ ಸಹ ಪ್ರತಿ ವಾರನೂ ಚೇಂಜ್ ಮಾಡ್ತಾ ಇರ್ತೀನಿ. ಅಂದರೆ ಎಲೆ ಮಾತ್ರ ಚೇಂಜ್ ಮಾಡ್ತಿರ್ತೀನಿ ಪ್ರತಿ ವಾರ. ಅಂದರೆ ಶುಕ್ರವಾರ ಮತ್ತು ಮಂಗಳವಾರ ದಿನ ಈ ಥರ ಎಲೆ ಎಲೆ ಒಂದು ಚೇಂಜ್ ಮಾಡಿ ಎಲೆ ಮತ್ತು ನೀರನ್ನ ಚೇಂಜ್ ಮಾಡಿ ಇಡ್ತಿರ್ತೀನಿ. ಸೊ ಇವತ್ತು ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಲೇಟ್ ಆಗಿಬಿಡ್ತು. ಆಮೇಲೆ ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಆಗುತ್ತೆ, ಟೈಮೇ ಸಿಗಲಿಲ್ಲ. ಹಾಗಾಗಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ ಇವತ್ತು. ಇದೆಲ್ಲ ಪೂಜೆಯನ್ನು ಮುಗಿಸ್ಕೊಂಡು ಇವತ್ತು ಊರಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಅಕ್ಕರ ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿಗೆ ಹೋಗೋದೊಂದು ಇರೋದಕ್ಕೆ ಇವತ್ತು ತುಂಬ ಕೆಲಸ ಆಗಿರೋದ್ರಿಂದ ವ್ಲಾಗ್ ಮಾಡೋಕ್ಕಾಗಲಿಲ್ಲ ಇವತ್ತು. ಹಾಗಾಗಿ ಶಾಪ್ ಪೂಜೆ ಮಾಡೋದೊಂದು ಮಾತ್ರ ವೀಡಿಯೋ ಮಾಡಿ ಹಾಕಿದ್ದೀನಿ.
ದೇವರ ಜೊತೆ ನಿಮ್ಮೆಲ್ಲರ ಆಶೀರ್ವಾದನೂ ಸಹ ನಮಗೆ ಬೇಕು. ಪ್ಲೀಸ್ ಎಲ್ಲರೂ ನಮಗೆ ಬ್ಲೆಸ್ ಮಾಡಿ. ನಿಮ್ಮ ಆಶೀರ್ವಾದ ನಮಗೆ ಖಂಡಿತವಾಗ್ಲೂ ಬೇಕು. ಎಲ್ಲರೂ ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ. ಕೊನೆಯದಾಗಿ ಈ ಥರ ದೇವ್ರದೆಲ್ಲ ಪೂಜೆ ಆದಮೇಲೆ ಬಾಗಿಲಿಗೆ ಕಾಯಿ ಒಂದು ಹೊಡೆದ್ರೆ ಅಮಾವಾಸ್ಯೆ ಪೂಜೆ ಕಂಪ್ಲೀಟ್ ಆಗುತ್ತೆ. ಆಯಿತು, ನನ್ನ ಮಗ ಕಾಯಿ ಹೊಡಿತಾ ಇದ್ದಾನೆ ಇವಾಗ. ಹೇಳಿದರೆ ಕೇಳೋದಿಲ್ಲ ಇವರು, ನಾನೇ ಹೊಡಿತೀನಿ ಕಾಯಿನ ಅಂತೇಳಿ ಹೊಡಿತಾ ಇದ್ದಾನೆ. ಸೊ ಕಾಯಿ ಒಂದು ಒಡೆದು ಒಂಚೂರು ಅದು ಕಾಯಿಗೆ ಸ್ವಲ್ಪ ಕುಂಕುಮ ಹಚ್ಚಿ ಬಾಗಿಲಿಗೆ ಇಟ್ಟರೆ ಅಮಾವಾಸ್ಯೆ ಪೂಜೆ ಕಂಪ್ಲೀಟ್ ಆಗುತ್ತೆ. ಮತ್ತು ಸಂಜೆ ಟೈಮ್ ಸಿಕ್ತು ಅಂತ ಹೇಳಿದರೆ ಸ್ವಲ್ಪ ಪ್ರಸಾದ ಮಾಡ್ಕೊಂಬಂದು, ಅಂದರೆ ಒಂಚೂರು ರವೆ ಬೆಲ್ಲ ಹಾಕಿ ಸ್ವೀಟ್ ಏನಾರ ಪ್ರಸಾದ ಎಡೆ ಮಾಡಿದರೆ ಕಂಪ್ಲೀಟ್ ಆಗುತ್ತೆ.